ಅಲ್ಲಿರೋ 104 ಸಮುದಾಯಗಳಿಗೆ ನಾವು ಯಾಕೆ ಅನ್ಯಾಯ ಮಾಡಕ್ಕೆ ಹೋಗ್ರಿ? ನಮ್ಮ ಸಪ್ರೇಟ್ 2D ಅಂತೇಳಿ ಕೊಟ್ಟಾರ ನಮ್ಮ BJP ಸರ್ಕಾರ ಇದ್ದಾಗ. 2C ಅಂತೇಳಿ ಒಕ್ಕಲಿಗ ಸಮುದಾಯಕ್ಕೆ 4% ಏನು ಮುಸ್ಲಿಂ ರಿಸರ್ವೇಷನ್ ಕೊಟ್ಟಿದ್ರು, ಅದು ಅಸಂವಿಧಾನಿಕ ಇದೆ. ಅದನ್ನೇ ನಾವು ಚಾಲೆಂಜ್ ಮಾಡ್ತೀವಿ. ಸಿದ್ದರಾಮಯ್ಯನ ಕೊಡೋದು ಬೇಡ ನಮಗೆ, ಸುಪ್ರೀಂ ಕೋರ್ಟ್ನಿಂದನೇ ನಾವು ಚಾಲೆಂಜ್ ಮಾಡ್ತೀವಿ. ಅದನ್ನು ರದ್ದುಪಡಿಸಿ ಎಲ್ಲ ನಮ್ಮ ಮರಾಠ ಸಮಾಜ, ಜೈನ್ ಸಮಾಜ, ಯಾವ್ಯಾವ ಸಮುದಾಯಗಳು ಬಿಟ್ಟು ಹೋಗ್ಯಾವಲ್ಲ ಅವಕ್ಕೆಲ್ಲಕ್ಕೂ ನಾವು ರಿಸರ್ವೇಷನ್ ನಮ್ದು ಏನು 7% ಕೊಟ್ಟಿವಿ, ಅದನ್ನು ಸುಪ್ರೀಂ ಕೋರ್ಟಿನಲ್ಲೇ ಮಾನ್ಯತೆ ಮಾಡುವಂಥ ಕೆಲಸಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ ಸಿದ್ದರಾಮಯ್ಯನ ಮುಂದೆ ನಾವು ಯಾವುದೇ ನಮ್ಮ ಮೀಸಲಾತಿ ಸಲುವಾಗಿ ಅವ್ರ ಬಳಿ ಹೋಗುವುದಿಲ್ಲ.
ಸರ್, ಈ ಹೋರಾಟ ಬೀಜದಲ್ಲಿ ಬಿಜೆಪಿ ಮನೆ ಒಂದು 3 ಬಾಗಿಲಲ್ಲ 100 ಬಾಗಿಲಾಗಿದೆ.
ಏನು ಯಾವ ಮೂರು ಬಾಗಿಲು ಒಂದೇ ಬಾಗಿಲೈತಿ.
YG
ನೀವು ಹೊಡಿತೀರಿ, ನಿಮಗೆ ಹೆಂಗೆ ಬೇಕು ಹಂಗೆ ಹೊಡಿತೀರಿ ಮಾಧ್ಯಮದವ್ರು.
ಅಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರು ಹೇಳತ್ತಿದ್ರು ಸರ್.
ಅಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ರು
ಪ್ರಿಯಾಂಕಾ ಖರ್ಗೆ ಸುಡುಗಾಡತ್ತು. ಪ್ರಿಯಾಂಕ್ ಖರ್ಗೆ ಯಾರು ರಜಾಕರು ಬ್ರಾಹ್ಮಣರ ಹತ್ರ ಹೇಳೋ ಪ್ರಕಾರ ಮನುಷ್ಯ ಅದಾನ, ಅವನ ಬಗ್ಗೆ ಏನು ಹೇಳ್ತೀನಿ?
RSS
ಯಾರು ರಜಾಕರು? ಯಾರಪ್ಪ ಅವರು?
ಸರ್, RSS ಕಚೇರಿ ಮತ್ತು ಕೇಶವ ಕೃಪಾದಿಂದ ತಂದು ಸದನ ನಡೆಸಿದವರು ಅವ್ರು ಏನ್ ಮಾತಾಡ್ತಾರೆ ನಮ್ಮ ಬಗ್ಗೆ ಅಂತ
RSS ಯಾರು
ಕಾಗೇರಿ ಅವರು ಸ್ಪೀಕರ್ ಇದ್ದಾಗ RSS ದವರು ಕೇಶವ ಕೃಪಾದಿಂದ ಫೋನ್ ಬಂದ ಮೇಲೆ ಸದನ ನಡೀತು.
ಹೇಳ್ತಾರೆ. ಫೋನ್ ಮಾಡಿದ ಮೇಲೆ ಸದನ ನಡೀತಿತ್ತು, ಕೇಶವ ಕೃಪಾದಿಂದ ಆದೇಶ ಬಂದಿಂದ ಇಲ್ಲಿ ಬಿಲ್ ಪಾಸ್ ಹಾಕಿದ್ರು ಅಂತ.
ಇವರು? ರಜಾಕರ್ ಆದೇಶ ಬಂದ ಮ್ಯಾಗ ನಡ್ಸ್ಯಾರ. ಈಗ ರಜಾಕರ್ ಸರ್ಕಾರ ಐತಿ, ಇದು ಹಿಂದೂಗಳ ಸರ್ಕಾರ ಐತನು? ಹೈದರಾಬಾದ್ ನಿಜಾಮರ ಸರ್ಕಾರ ಇದ್ದಂಗೆ ಐತಿ ಇಲ್ಲಿ. ರಜಾಕರ್ ಯಾವ ಜಾತಿಯವ್ರು ಅಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ ಹೇಳ್ರಿ ನೀವು ಪತ್ರಕರ್ತರು. ರಜಾಕರು ಮುಸಲ್ಮಾನರಲ್ಲ, ಹಂಗಾದ್ರೆ ಬ್ರಾಹ್ಮಣರು, ಮರಾಠವು, ಲಿಂಗಾಯತರು, ಹೆಂಗೆ ಒಕ್ಕಲಿಗರ? ಇಂಥ ಮನುಷ್ಯಾಗ ನಾವು ಉತ್ತರ ಕೊಟ್ಕೊತ ಕೂತ್ರೆ ಸುಮ್ಮನೆ RSS ಬೈದು ಅದೊಂದು ಫ್ಯಾಷನ್ ಆಗೈತೆ. RSSನ ಧೂಳಿ ಆಗೋದಿಲ್ಲ ಇವರು. ಅದೊಂದು ಸಂಘಟನೆ ದೇಶಕ್ಕೆ ಸಲುವಾಗಿ. ದೇಶದ ಎಲ್ಲೇ ಕೇರಳದಾಗ ಅಂತ ದೊಡ್ಡ ಪ್ರವಾಹದಾಗ ಯಾರು ಯಾರು ಹೋದ್ರಿ? ರಾಹುಲ್ ಗಾಂಧಿ ಹೋದನಲ್ಲಿ. ಅಲ್ಲಿ ಮಾಡಿದವ್ರು ಯಾರು? RSS, ಪೊಲೀಸರು, ಸ್ವಯಂ ಸೇವಾ ಸಂಸ್ಥೆಗಳು. ಅಲ್ಲಿ ಅಲ್ಲಿ ಕಾಂಗ್ರೆಸ್ನವ್ರು ಯಾರು ಹೋಗ್ಯಾರ? ಯೂತ್ ಕಾಂಗ್ರೆಸ್ನವ್ರು ಯಾರು ಹೋಗ್ಯಾರ? ಅದಕ್ಕೆ ಇವ್ರಿಗೇನೋ ನೈತಿಕತೆ ಇಲ್ಲ. ಏನೋ ಈ ಸಲ ಬಂದೈತೆ ನಮ್ಮ ತಪ್ಪಿನಿಂದ. ಮುಂದಿನ ಸಲ ಮಹಾರಾಷ್ಟ್ರದಾಗ ಹೆಂಗೆ ಸ್ವಚ್ಛ ಆಯ್ತಲ್ಲ ಕಾಂಗ್ರೆಸ್, ನಾವೆಲ್ಲ ಬಟ್ಟೆಂಗೆ ತೋ ಕಟೆಂಗೆ
ಸರ್, ಇನ್ನೊಂದು sir, one nation sir, one nation one election
ಸರ್, ಮೀಸಲಾತಿ ಏನು ಹೋರಾಟ ಇನ್ನು ಮುಂದುವರಿಯತ್ತಾ ಹೆಂಗೆ?
ನಾವು ಮಾಡ್ತೀವಿ.
ಅಲ್ಲ ಈಗ
ಒಂದು ದೇಶನಾಗ ಒಂದೇ ಎಲೆಕ್ಷನ್ ಇನ್ಮ್ಯಾಗ ಲೋಕಸಭಾ ವಿಧಾನಸಭಾ ಕೂಡಿ. ಲೋಕಲ್ ಬಾಡಿ ಏನದಲ್ಲ, ZP, taluk panchayat, corporation, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ. ಒಂದು ವರ್ಷನಾಗ ಒಮ್ಮೆ ಮೊದಲ ಹಂತದಲ್ಲಿ ಲೋಕಸಭಾ ವಿಧಾನಸಭಾ ಮುಗಿತೈತೆ. ಹಗಲೆಲ್ಲ ಆ ರಾಜ್ಯ ಚುನಾವಣೆ ಈ ರಾಜ್ಯ ಚುನಾವಣೆ ಅಂದರೆ ಏನಾಗ್ತದೆ, ನೀತಿ ಸಂಹಿತೆ ನಮ್ಮ ಅಭಿವೃದ್ಧಿಗೆ ಭಾಳ ಪೆಟ್ಟು ಬೀಳ್ತದೆ. ಒಮ್ಮೆ ದೇಶದ ಒಂದು ಚುನಾವಣೆ ಮಾಡಿಬಿಟ್ರೆ ವಿಧಾನಸಭಾ ಲೋಕಸಭಾ ಆಯ್ತಂದ್ರೆ, ಒಂದು ವೇಳೆ ವಿಧಾನಸಭೆ ಏನಾದರೂ ಒಂದು 2 ವರ್ಷ ನಂತರ ಅಲ್ಪ ಬಹುಮತದಿಂದ ಸರ್ಕಾರ ಬಿತ್ತಂದರೆ ಎಷ್ಟು ಅವಧಿ ಉಳ್ತದ ಅಟ್ಟಕ್ಕೆ ಚುನಾವಣೆ ಆಗ್ತದೆ.
ಉದಾಹರಣೆಗೆ 5 ವರ್ಷದಾಗ 2 ವರ್ಷಕ್ಕೆ ಒಂದು ಸರ್ಕಾರ ಕರ್ನಾಟಕ ಸರ್ಕಾರದ ಒಂದು ಬಿತ್ತ ತಿಳ್ಕೊರಿ, ಬಹುಮತ ಸಾಬೀತಾಗಲಿಲ್ಲ, ವಿಸರ್ಜನೆ ಆಯ್ತಂದ್ರೆ 3 ವರ್ಷಕ್ಕೆ ಮಾತ್ರ ಚುನಾವಣೆ, ಮತ್ತದು ಲೋಕಸಭಾ ವಿಧಾನಸಭಾ ಜೋಡಣೆ ಕೊಡ್ತಾರೆ.
ಅಲ್ಲ, ಅಷ್ಟು ಚಾಲೆಂಜಸ್ ಇದಾವೆ ಸರ್, ಅದನ್ನ ಹೆಂಗೆ ಎದುರಿಸ್ತೀರ? ಈಗ ಒಂದು ಯಾರ ಅಕಾಲಿಕ ಮರಣ ಹೊಂದ್ಬೋದು, ಈಗ ಅವನ್ನೆಲ್ಲ ಹೆಂಗ್ ನಿಭಾಯಿಸ್ತೀರಿ ಸರ್?
ಅಕಾಲಿಕ ಮರಣ ನೋಡ್ರಿ, ಈಗ MLC ಒಳಗೆ ಹೆಂಗೈತಿ, MLC term 6 ವರ್ಷ. ಯಾವ್ದಾದ್ರು MLC 4 ಇನ್ನ 2 ವರ್ಷ ಬಾಕಿ ಇದ್ದಾಗ ಸತ್ತಂದ್ರೆ ಆ 2 ವರ್ಷಕ್ಕಟ್ಟೆ ಇಲೆಕ್ಷನ್ ಆಗ್ತದೆ, 6 ವರ್ಷದ ಆಗೋದಿಲ್ಲ. ಮೊದಲೇನಿತ್ತು, ಒಂದು ರಾಜ್ಯ ಸರ್ಕಾರ ಮಧ್ಯಂತರ ಚುನಾವಣೆ ಆದ್ರೂ ಮತ್ತೆ ಆ ಹೊಸ ಸರ್ಕಾರಕ್ಕೆ 5 ವರ್ಷ ಇತ್ತು. ಈಗಿಲ್ಲ, ಒಂದೇ ವರ್ಷ ಉಳಿದಿದ್ರು ಒಂದೇ ವರ್ಷದ ಸಲುವಾಗನೇ ಆಗೋದು. ಇಲ್ಲಕಂದ್ರೆ ಅದನ್ನು ತಿದ್ದುಪಡಿ ಮಾಡಿ ಮುಂದೆ ಬರೋ ಲೋಕಸಭಾದಾಗ ಆ್ಯಡ್ ಮಾಡಿ ಅದನ್ನು ಮಾಡ್ತಾರೆ. ಇದರಿಂದ ದೇಶದ ಸಂಪನ್ಮೂಲ ಉಳಿತದ ಮತ್ತು ಬೋಗಸ್ ವೋಟಿಂಗ್ ನಿಲ್ತದೆ. ಮಹಾರಾಷ್ಟ್ರದವ್ರು ಬಂದು ಕರ್ನಾಟಕದಾಗ ಓಟ್ ಹಾಕ್ತಾರೆ, ಕರ್ನಾಟಕದವ್ರು ಹೋಗಿ ಆಂಧ್ರದಾಗ ಓಟ್ ಹಾಕ್ತಾರೆ. ಅದು ಏನೂ ನಡೀದಿಲ್ಲ. ಒಂದೇ ದಿವಸ ಇಲೆಕ್ಷನ್ ಆದ್ರೆ ಅಲ್ಲೇ ಓಟ್ ಹಾಕೋಬೇಕಾಗ್ತದೆ, ಆ ಬಾರ್ಡರ್ ಬಿಟ್ಟು ದಾಟಿ ಹೋಗ್ಲಿಕ್ಕಾಗಲ್ಲ. ಬೋಗಸ್ ಮತದಾನ ನಿಲ್ತದ, ಪಾರದರ್ಶಕವಾಗಿ ವೋಟಿಂಗ್ ಆಗ್ತದ. ಅದರಿಂದ ಸರಿಯಾದಂಥ ರಿಸಲ್ಟ್ ದೇಶಕ್ಕೆ ಬರ್ತದೆ.
ಸರ್, ಈಗ ಮೀಸಲಾತಿ ಮುಂದೆ ಸ್ವಾಮೀಜಿಯವರು ಏನಾದರೂ ಹೋರಾಟದ ವಿಚಾರ?
ಮೀಸಲಾತಿ ಕೂತ್ ನಾವು ಚರ್ಚೆ ಮಾಡ್ತೀವಿ, ನೋಡೋಣ. ಇನ್ನಂತೂ ಸಿದ್ದರಾಮಯ್ಯ ಬಳಿ ಹೋಗುದು ನಾವು.
ಅಂದ್ರೆ ಪ್ರತಿಭಟನೆ ಆಗಲಿ ಮತ್ತೆ
ಅವ್ರ ಮುಂದೆ ಏನು ಪ್ರತಿಭಟನೆ? ನಮ್ಮದೇ ಸಂವಿಧಾನ ಇಲ್ಲ ತರ ನಮಗೆ.
ಮತ್ತೆ ಹೆಂಗ್ ಸರ್ ಈಗ ಹೋರಾಟದ?
ಅಲ್ಲಿ ಸುಪ್ರೀಂ ಕೋರ್ಟಿಗೆ
ಕಾನೂನು ಹೋರಾಟ,
ಕಾನೂನು ಹೋರಾಟ ಮಾಡಿ. ಯಾವ ಮೀಸಲಾತಿ ಅಸಂವಿಧಾನ ಸುಪ್ರೀಂ ಕೋರ್ಟ್ ಇವತ್ತು ಹೇಳ್ತದೋ ಅದನ್ನು ತೆಗೆದು ಹಾಕಿ ನಮ್ಮ ಹಿಂದೂಗಳಿಗೆ ಕೊಡ್ತೀವಿ.